ಹ್ಞೂ
ಮಿಕ್ಕಿ ಬಂದಿದ್ದಕ್ಕೆ ಮಾಡಿಬಿಟ್ಟೆ ನಾ ಕೆಲಸ. ಮಾಡಬಾರ್ದಿತ್ತು, ನಾನು ಮಾಡಿಬಿಟ್ಟೆ, ತಪ್ಪು ಮಾಡಿಬಿಟ್ಟೆ ನಾನು.
ಇರ್ಲಿ, ಏನಾಗಂಗಿಲ್ಲ ಈಗ.
ನಾನು ಏನು ಮಾಡ್ಬೇಕು, ಮಾರಿದೆ ದವಾಖಾನಿಗೆ ಅಂತಂದು. ಈಗ ಇರಾಕನ ಠಿಕಾಣಿ ಇಲ್ದಂಗೆ ಆತು. ಗಂಡನ ನೋಡಿದ್ರೆ ಕಣ್ಣು ಕಾಣಂಗಿಲ್ಲ, ದುಡಿಯಂಗಿಲ್ಲ.
ಅಡುಗೆ ಮಾಡೋ ತನಕ ಅಂದ್ರೆ ಹೆಂಗಿದ್ದೋಳು ಹೆಂಗೆ ಹೆಂಗಾದೆ ನೋಡ್ರಿ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅನ್ಕೊಂಡೇನ್ರಿ. ನಾನು ಕೂಡ ಆರಾಮಿದ್ದೇನೆ ರೀ ಫ್ರೆಂಡ್ಸ್. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವೇನೋ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಹಾಗೆ ಸ್ಕಿಪ್ ಮಾಡದೆ ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಫ್ರೆಂಡ್ಸ, ನಾನು ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಒಬ್ಬರು ಬ್ಲಾಗರ್ಗೆ ನೀವು ಎಲ್ಲ ಸಪೋರ್ಟ್ ಮಾಡಬೇಕ್ರಿ ಫ್ರೆಂಡ್ಸ. ಯಾಕಂದ್ರೆ ಅವರು ಕೂಡ ಬ್ಲಾಗರ್ ಇದ್ದಾರೆ. ಆ ಬ್ಲಾಗರ್ದವ್ರ ಹೆಸರು ಆಲಿಯಾ ಆಲಿಯಾ ಕನ್ನಡ ಬ್ಲಾಗ್ಸ್ ಅಂತಾರೆ ಫ್ರೆಂಡ್ಸ. ಎಲ್ಲರೂ ಕೂಡ please please Aliya Kannada blogs ಅವ್ರಿಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಪ್ಲೀಸ್ ಅವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡದೆ ಅವ್ರ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಯಾಕಂದ್ರೆ ನೀವುಗಳು ಸಪೋರ್ಟ್ ಮಾಡೋದ್ರಿಂದ ನಮ್ಮಂಥ ಬಡ್ರು ಒಂದು ಸ್ವಲ್ಪ ಮುಂದೆ ಬರೋಕ್ಕಾಗೋದ್ರಿ ಫ್ರೆಂಡ್ಸ. ಅವರು ಕೂಡ ಭಾಳ ಕಷ್ಟಪಡಾಕತ್ತಾರೆ ರೀ, ವಿಡಿಯೋ ಮಾಡಿ ಮಾಡಿ ಹಾಕಾಕತ್ತಾರೆ, ಬಟ್ ವ್ಯೂಸೇ ಕಮ್ಮಿ ಆಗಿಬಿಟ್ಟಿದಾವ್ರಿ ಫ್ರೆಂಡ್ಸ. ನಿಮ್ಮಿಂದರ ಆಗಲಿ ಒಂದು ಸ್ವಲ್ಪ ಅವ್ರಿಗೂ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡು ನಾನು ಈ ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ ರೀ ಫ್ರೆಂಡ್ಸ. ಎಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಅಂದರೆ ಪ್ಲೀಸ್ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ ಆಲಿಯಾ ಕನ್ನಡ ಬ್ಲಾಗ್ಸ್ ಅವ್ರಿಗೆ. ಸೊ ಬರ್ರಿ ಫ್ರೆಂಡ್ಸ, ಇವತ್ತಿನ ದಿನ ಏನು ನಡೆಯುತ್ತೆ ಅಂತ ನೋಡೋಣ ಫ್ರೆಂಡ್ಸ. ನೋಡ್ರಿಪ್ಪ, ಅರ್ಬಿ ಇದ್ದೀರಿ, ಅರ್ಬಿ ಒಗೆದು ಹಾಕಿ ಬಂಡೆ ಎಲ್ಲ ತಿಕ್ಕೊಂಡು ಬಂದಿರಿ. ಎಲ್ಲ ಕಸ ಎಲ್ಲ ಹೊಡೆದು ಒಂದು ಸ್ವಲ್ಪ ಟಾಕಿ ಎಲ್ಲ ತಿಕ್ಕೊಂಡು ಬಂದು ಒಂದು ಸ್ವಲ್ಪ ನೀರು ಹಾಕೇನ್ರಿ. ಕುಡಿಯಾಕ ನೀರೇ ಇರ್ಲಿಲ್ಲರಿಪ್ಪ. ಈಗ ಎಲ್ಲ ಸ್ವಚ್ಛ ಮಾಡಿ ನೀರು ಹಾಕೇನ್ರಿ. ಈಗ ಅಡುಗೆ ಮಾಡ್ಬೇಕ್ರಿ. ಅಮ್ಮ ಬರಾಕತ್ತಾರ್ರಿ ಫ್ರೆಂಡ್ಸ. ಅಮ್ಮ ಬಂದ್ರೆ ಖುಷಿ ರೀ. ಯಾಕಂದ್ರೆ ಇಲ್ಲೇ ಇದ್ರೆ ಒಂದು ಸ್ವಲ್ಪ ಆರಾಮ್ ಇರ್ತಾರ್ರಿ, ಅಲ್ಲಿದ್ರ ಅವ್ರಿಗೆ ಆರಾಮ ಅನ್ಸಾಕತ್ತಿಲ್ರಿ. ಯಾಕಂದ್ರೆ ಅದ ಒಂದು ಚಿಂತೆ ಮಾಡ್ಕೊತ ಇದ ಇದಾರಲ್ರಿ, ಅದ್ರ ಸಂಬಂಧ ಬರಾಕತ್ತಾರ್ರಿ ಅವರು. ನಾಳೆ ಒಂದು ಕಡೆ ಹೋಗೋದೈತ್ರಿ ನಾವು. ನೋಡೋಣ್ರಿ, ಕರ್ಕೊಂಡು ಹೋದ್ರೆ ಒಬ್ರು ಹೋಗ್ತಾರ ಏನ ನಮ್ಮ ಮನೆಯವ್ರು ಹೋಗ್ತಾರ ಏನು ನಾನು ಹೋಗ್ಬೇಕಾಗ್ತದ ಗೊತ್ತಿಲ್ಲ. ಸೊ ನೋಡೋಣ್ರಿ ಫ್ರೆಂಡ್ಸ, ಅಮ್ಮ ಬರೋ ತನಕ ಕಾಯನ್ರಿ, ಬಂದಮೇಲೆ ಡಿಸೈಡ್ ಆಗ್ತೈತ್ರಿ ಎಲ್ಲ ಹೋಗೋದು. ಅಮ್ಮನ ಆರಾಮಿಲ್ಲದ ಸಲುವಾಗಿ ಹೋಗೋದ್ರಿ, ಎದಕ್ಕೂ ಅಲ್ಲ. ಒಂದು ಕಡೆ ಅಂದ್ರೆ ಅಮ್ಮನ ಸಂಬಂಧ ಹೋಗೋದ್ರಿ. ಅಮ್ಮ ಇದ್ದು ಆರಾಮಿದ್ರೆ ನಾವು ಆರಾಮ್ ರೀ ಫ್ರೆಂಡ್ಸ. ಇಲ್ಲಂದ್ರೆ ಅಮ್ಮಗೆ ಆರಾಮಿಲ್ಲ ಅಂದ್ರೆ ನಾವು ಚಿಂತೆ ಮಾಡ್ಕೊತ ಕುಂದ್ರೋದಾಗ್ತೈತ್ರಿ. ಈಗ ಬರೋ ತನಕ ಅಂದ್ರೆ ನಾನು ಒಂದು ಸ್ವಲ್ಪ ಕೆಲಸ ಮಾಡ್ಕೊತೇನೆ ರೀ. ನೆಲ ಒರೆಸ್ಬೇಕು ಅದೇ. ಆಗಲೇ ಸಂಜೆ ಮುಂದೆ ಆಗಾಗ ಬಂತ್ರಿ. ಏನು ಜಾಸ್ತಿ ವಿಡಿಯೋನ ಮಾಡಿಲ್ರಿ ಇವತ್ತು. ನಮ್ಮ ಸುಮ್ಮ ಅಂತ ಮನ್ಯಾಗ ಇಲ್ರಿ ಫ್ರೆಂಡ್ಸ್ ಇವತ್ತು. ಇಂದ ಅಲ್ಲಾಡಾಕತ್ತಾಳ ನೋಡ್ರಿ ಸುಮಾ. ಊಟ ಇಲ್ಲ ಏನಿಲ್ಲ ನೋಡ್ರಿ, ಹಂಗ ಆಡೋದ ಆಡೋದ. ಅದು ಕಲ್ಲಂಗಡಿ ಹಣ್ಣು ತಂದಿದ್ರ ಅದು ತಿನ್ಕೊಂತ ಆಡ ಆಡ್ರಿ ಮತ್ತೆ ಬರೇ.
ಫ್ರೆಂಡ್ಸ ಈಗ ನೋಡ್ರಿ ನ ಫ್ರೆಂಡ್ಸ ಈಗ ನೋಡ್ರಿಪ್ಪ ರೊಟ್ಟಿ ಮಾಡಕ್ಕಂತಂದು ಹಿಟ್ಟು ಕಲ್ಸೇನಿ ರೀ, ಕಲಿಸಿಟ್ಟನ್ರಿ.
ನಂಬರ್ ಈಗ.
ಈಗ ಬ್ಯಾಳೆ ಸಾರು ಮಾಡಕ್ಕೆ ನೋಡ್ರಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡೇನಿ ರೀ. ಬ್ಯಾಳೆ ಈ ಕಡೆ ಹಾಕೇನಿ ರೀ. ಇದಕ್ಕೆ ನೋಡ್ರಿ ಫ್ರೆಂಡ್ಸ ಏನು ಉಪ್ಪು ಹಾಕಾಕತ್ತೇನೆ ರೀ. ಉಪ್ಪು ಆಮೇಲೆ ಅರ್ಶಿನದ ಪುಡಿ, ಇದೇನು ಮಸಾಲೆ ಕಟ್ ಮಾಡಿ ಇಟ್ಕೊಂಡೇನು ನೋಡ್ರಿ, ಇದನ್ನು ಹಾಕ್ಕೊಂಡು ಬಿಡ್ತೇನೆ ರೀ. ಬ್ಯಾಳೆ ಸಾರು ಮಾಡಾಕತ್ತೇನೆ ರೀ. ಇದು ಒಂದು ಸ್ವಲ್ಪ ಮಂದಗನ ಮಾಡ್ತೇನೆ ರೀ, ಯಾಕಂದ್ರೆ ಪಲ್ಯ ಮಾಡಾಕತ್ತೀನಿ ರೀ ರೊಟ್ಟಿ ಜೊತೆ ಒಂದು ಸ್ವಲ್ಪ ತಿನ್ನಾಕೂ ಚಲೋ ಆಗ್ತೈತೆ ಅಂತಂದು ಮಂದಗೆ ಮಾಡಾಕತ್ತೇನೆ ರೀ. ಈಗ ಇಷ್ಟು ಹಾಕೇನಿ ರೀ. ಇದಕ್ಕೆ ಒಂದು ಸ್ವಲ್ಪ ಒಣ ಖಾರ ಪುಡಿ ಒಂದು ಹಾಕಿ ಕುದಿಯಾಕಿಡ್ತೇನೆ ರೀ. ನೋಡಿರಿ ಫ್ರೆಂಡ್ಸ, ಈಗ ಖಾರ ಪುಡಿನ ಹಾಕೇನಿ ರೀ. ಎಲ್ಲ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಬಿಡ್ತೇನೆ ರೀ. ಮಿಕ್ಸ್ ಮಾಡಿ ಈಗ ಒಂದು ಮೂರ ವಿಸಲ್ ಮಾಡಿ ಇಡ್ತೇನೆ ರೀ. ಯಾಕಂದ್ರೆ ಇದು ಬ್ಯಾಳೆ ಅಂಗಡ್ಯಾಗಿನ ಅಲ್ರಿ, ಜಲ್ದಿ ಕುದ್ದಿರ್ತಾವೆ ರೀ. ನೋಡಿರಿ ಫ್ರೆಂಡ್ಸ, ಈಗ ವಿಸಲ್ ಹಾಕಿದ್ದಾರೆ. ಮೂರು ವಿಸಲ್ ಆಗಲಿ ರೀ. ಮೂರು ವಿಸಲ್ ಆದಮೇಲೆ ಆಫ್ ಮಾಡೋಣಂತ್ರಿ ಗ್ಯಾಸ್. ಈಗ ನಾನು ಈ ಕಡೆ ಗ್ಯಾಸ್ ಆನ್ ಮಾಡ್ಕೊಂಡು ಈಗ ರೊಟ್ಟಿ ಮಾಡ್ತೇನೆ ರೀ. ಬ್ಯಾಳೆ ತೊಳ್ದಿದ್ದು ನೋಡ್ರಿ ಫ್ರೆಂಡ್ಸ. ನೋಡ್ರಿ ಒಂದು ಲಟ್ಸೇನು ರೀ, ಒಂದು ಬೇಸಾಕತ್ತೇನೆ ಇಟ್ಟೇನು ರೀ. ಈ ಕಡೆ ನೋಡ್ರಿ ವಿಸಲ್ ಆಗತೈತೆ ರೀ. ಒಂದು ಅರ್ಬಿ ತೊಗೊಂಡು ಒಂದು ಸ್ವಲ್ಪ ಈ ಥರ ಪ್ರೆಸ್ ಮಾಡ್ತೀನಿ ರೀ. ನೋಡ್ರಿ ಎಷ್ಟು ಮಸ್ತಾಗಿ ರೊಟ್ಟಿ ಒಬ್ಬಾಗತ್ತಾವ ರೀ. ಎಲ್ಲಾರ ಕೈಲೇ ಒತ್ತಗಾಕ ಹೋಗಿ ಕೈ ಸುಟ್ಕೊಂಡು ಸಾಯದರಿ. ಅದಕ್ಕೆ ಮತ್ತೆ ಅರ್ಬಿ ತೊಗೊಂತೀನಿ ನಾನು. ಮೊದ್ಲ ಬಾಂಡೆ ತಿಕ್ಕಿ ತಿಕ್ಕಿ ಕೆಲ್ಸದ ಮನ್ಯಾಗಿನ ಕೈ ಎಲ್ಲ ಡ್ಯಾಮೇಜ್ ಆಗ್ಯಾವ್ರಿ. ನೋಡ್ರಿ ಫ್ರೆಂಡ್ಸ, ಈ ಕಡೆ ಇಟ್ಟೇನ್ರಿ ಒಂದು ಪ್ಲೇಟ್ನಾಗ, ಎಲ್ಲಿ ಜಾಗನೇ ಇಲ್ರಿ ಈಗ ಇಟ್ಕೊಳಕ. ಅದ್ರ ಸಂಬಂಧ ಈಗ ನೋಡ್ರಿ ಇನ್ನೊಂದು ರೊಟ್ಟಿ ಬೇಸಾಕಂತಂದು ಇಟ್ಟೇನ್ರಿ. ಫ್ರೆಂಡ್ಸ್ ನೋಡ್ರಿ ಈಗ ರೊಟ್ಟಿ ಮಾಡೋದಾತ್ರಿ. ಇದೊಂದು ಸಮ್ ನಮ್ಮ ಸುಮಗ ಸಣ್ಣದು ಒಂದು ಮಾಡೇನ್ರಿ. ಯಾಕಂದ್ರೆ ಆಕೆ ಸಣ್ಣ ಭಾಳ ಇಷ್ಟ ರೀ. ಅದ್ರ ಸಂಬಂಧ ಲಾಸ್ಟಿಗೆ ಒಂದು ಸಣ್ಣದು ಮಾಡಿಬಿಡ್ ಬಿಟ್ಟಿರ್ತೇನೆ ರೀ. ಇಂಥ ಗ್ಯಾಸಿನ ಕಟ್ಟೆ ಎಲ್ಲ ಸ್ವಚ್ಛ ಮಾಡ್ಕೋಬೇಕ್ರಿ. ಇನ್ನು ಸಾರು ಕುದ್ದೈತ್ರಿದ್ದು, ಈಗ ಅದು ಒಂದು ಸ್ವಲ್ಪ ಒಗ್ಗರಣೆ ಕೊಡ್ತೇನೆ ರೀ. ನೋಡ್ರಿ ಇಷ್ಟು ಹಾಕೊಂಡು ರೊಟ್ಟಿ ಆದವ್ರೆ ತೆಗೆದಿಡ್ತೇನೆ ರೀ. ಫ್ರೆಂಡ್ಸ ನೋಡ್ರಿ ಬ್ಯಾಳಿ ಏನೋ ಕುದ್ದಿದ್ವು ರೀ. ಈಗ ಮ್ಯಾಶ್ ಮಾಡಿ ನೋಡ್ರಿ ಕುದಿಯಾಕ ಇಟ್ಟೇನೆ. ನೋಡ್ರಿ ಎಷ್ಟು ಮಸ್ತಾಗಿ ಮಂದಗಾಗೈತೆ ರೀ ಸಾರು. ಸೊ ಈಗ ಇದನ್ನು ಒಗ್ಗರಣೆ ಕೊಡೋಕೆ ಇದು ತೊಗೊಂಡೇನಿ ರೀ ಬೆಳ್ಳುಳ್ಳಿ. ಆಮೇಲೆ ಈ ಕಡೆ ಎಣ್ಣೆ ಕಾಯಕ್ಕೆ ಇಟ್ಟೇನಿ ರೀ. ಸಾಸಿವೆ ಹಾಕೊಳಕತ್ತೀನಿ ರೀ.
ನೋಡ್ರಿ ಸಾಸ್ವೆ ಕಾದವ್ರಿ. ಈಗ ಬೆಳ್ಳುಳ್ಳಿ ಹಾಕೊಳಕತ್ತೀನಿ ರೀ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಬ್ರೌನ್ ಕಲರ್ ಬರ ಬರೋಷ್ಟು ನಾವು ಎಣ್ಣೆಗೆ ಫ್ರೈ ಮಾಡ್ಕೋಬೇಕ್ರಿ. ನೋಡ್ರಿ ಈಗ ಆಗೈತಿ. ಈಗ ನಾನು ಬಂದ್ ಮಾಡಿ ಈ ಸಾರನ್ನ ಅದ್ರಾಗ ಹಾಕ್ಕೊಂಡು ಬಿಡ್ತೀನಿ. ನೋಡ್ರಿ ಫ್ರೆಂಡ್ಸ, ಬಿಸಿ ಬಿಸಿ ಸಾರು ರೆಡಿ ಆತ್ರಿ. ಈಗ ಇದ್ರಾಗ ಒಂದು ಸ್ವಲ್ಪ ನೀರು ಹಾಕಿ ಅದ್ರಾಗ ಹಾಕ್ಕೊಂಡು ಬಿಡ್ತೀನಿ ರೀ. ನೋಡ್ರಿ ಫ್ರೆಂಡ್ಸ, ಬಿಸಿ ಬಿಸಿ ಬೇಳೆ ಸಾರು ನೋಡ್ರಿ ಎಷ್ಟು ಮಸ್ತ್ ಆಗೈತ್ರಿ. ಇದಕ್ಕೆ ಕರಿಬೇವು ಒಂದು ಇರ್ಲಿಲ್ಲರಪ್ಪ, ಈಗ ಹರಿಬಾರ್ದಲ್ರಿ, ಅಲ್ಲಿ ಗಿಡದಾಗ ಅದಾವು ಕರಿಬೇವು.
ನಾನು ನೋಡೇವ ಅಲ್ಲಿ ಕರಿಬೇವು ಇತ್ತು, ಒಂದೆರಡು ಮೂಲಂಗಿ ಇದ್ವು.
ಹ್ಞೂ ಅಮ್ಮ ಬಂದಿದ್ದಾರೆ ನೋಡ್ರಿ ಫ್ರೆಂಡ್ಸ. ಅಮ್ಮ ಆರಾಮದೇವ?
ಆರಾಮದೇನು?
ಹಾಂ, ಹೆಂಗೆ ಆರಾಮ ಅನ್ಸಾಕತ್ತೈತೆ ಅಲ್ಲ?
ಆರಾಮದೇನಿ. ಏನು ಹಂಗೆ ಹಿಂಗೆ ಹಂಗೆ ಹಿಂಗೆ
ಹಾಂ, ಏನು ಚಿಂತೆ ಮಾಡಕ್ಕೆ ಹೋಗಬೇಡ, ಆರಾಮಾಗ್ತಿ.
ಇಲ್ಲವ, ಆರಾಮದೇನಿ.
ಹ್ಞೂ
ಎಲ್ಲಾರು ಕಾಸರು ಅಲ್ಲಿಂದ ಆರಾಮಾಗ್ತೇನೆ ಅದೇನವ ನಾನು.
ಹ್ಞೂ ಎಲ್ಲರೂ ಭಾಳ ನೆನ್ಸಾಕತ್ತಿದ್ರು ಬೇ, ಭಾಳ ಅವರು ಬೇಜಾರು ಮಾಡ್ಕೊಂಡ್ರಿ ಎಲ್ಲ ಫ್ರೆಂಡ್ಸ್ ಎಲ್ಲ.
ಹ್ಞೂ
ಹ್ಞೂ ಮನೆ ಮಾರಿದ ಸಂಬಂಧ ಏನು ಮಾಡ್ಬೇಕು, ಬಡ ಬಡವ್ರು ಇದ್ದನ ಹಾಗೆ.
ಏನು ಮಾಡ್ಬೇಕವ್ವ, ಮಿಕ್ಕೇ ಬಂದೈತೆ ನನಗೆ.
ಹ್ಞೂ
ಮಿಕ್ಕಿ ಬಂದಿದ್ದಕ್ಕೆ ಮಾಡಿಬಿಟ್ಟೆ ನಾ ಕೆಲಸ. ಮಾಡಬಾರ್ದಿತ್ತು, ನಾನು ಮಾಡಿಬಿಟ್ಟೆ, ತಪ್ಪು ಮಾಡಿಬಿಟ್ಟೆ ನಾನು.
ಇರಲಿ, ಏನಾಗಂಗಿಲ್ಲ ಈಗ.
ನಾನು ಏನು ಮಾಡ್ಬೇಕು, ಮಾರಿದೆ ದವಾಖಾನಿಗೆ ಅಂತಂದು. ಈಗ ಇರಾಕನ ಠಿಕಾಣಿ ಇಲ್ದಂಗೆ ಆತು. ಗಂಡನ ನೋಡಿದ್ರೆ ಕಣ್ಣು ಕಾಣಂಗಿಲ್ಲ, ದುಡಿಯಂಗಿಲ್ಲ. ಎರಡು ಮಂದಿ ಅವರ ಆಗ್ಯಾವ ನಾವು ದುಡಿಯಾರ.
ಹಂಗದ ಎಲ್ಲ ಬಡ್ರಿಗೆ ಏನ ಬರೋದು ಇರಲಿ, ಎಲ್ಲ ಅದು ಗಟ್ಟಿ ಧೈರ್ಯ ಮಾಡಿ ಇನ್ನೂ ಇಪ್ಪತ್ತು ದಿನ ಹೇಳ್ಯಾರಲ್ಲ ಅವರು, ಅಲ್ಲಿ ತನಕ ನೋಡೋಣಂತ.
ಹ್ಞೂ
ಎಲ್ಲರ ಮನೆ ಸಿಕ್ಕ್ರೆ ಎಲ್ಲರ ಶಿಫ್ಟ್ ಮಾಡೋಣಂತ.
ನೋಡೋಣ, ದೇವ್ರು ಎಲ್ಲೆಲ್ಲಿ ಹಚ್ತಾನ ಅಲ್ಲಿಗೆ ಹಚ್ಚಬೇಕು.
ಹ್ಞೂ ಈಗ ಬಂದಾರ್ರಿ.
ಏನು ಮಾಡೋದು.
ಇದು ಅದೇ ಉಳ್ಳಾಗಡ್ಡಿ ಟಮಾಟಿನ ಕಟ್ ಮಾಡಿಟ್ಟಾರ್ರಿ. ಅದ ಬಂದು ಕೂಡಲೇ ಒಂದು ಸ್ವಲ್ಪ ಚಹಾ ಮಾಡಿಕೊಟ್ಟಾರೆ, ರೊಟ್ಟಿ ಮಾಡ್ಕೊಂತನ ಸಾರು ಮಾಡ್ಕೊಂತನ. ಇದು ನೋಡ್ರಿ, ಇದು ಮಸಾಲೆ ಎದಕ್ಕಪ್ಪ ಅಂದ್ರೆ ಕೊರದ ಹಿಟ್ಟಿನ ಪಲ್ಯ ಮಾಡಾಕತ್ತೇನೆ ರೀ ಒಂದು ಸ್ವಲ್ಪ. ಅಂದ್ರೆ ಅಮ್ಮ ಅಮ್ಮಾಗ ನನಗೆ ಅಷ್ಟೇ ರೀ. ಅಮ್ಮ ಬರ್ತಾರಂತಂದು ಹೇಳಿದ್ದೆ ರೀ ನಿಮ್ಗೆ ಸಂಜೆ ಮುಂದೆ. ಈಗ ಬಂದಾರ್ರಿ ಅವರು. ಇದು ಕೊ ನಮ್ಮ ಮನೆಯವರು ತಿನ್ನಂಗಿಲ್ಲ ರೀ, ನಮ್ಮ ಸುಮ್ಮನೆ ತಿನ್ನಂಗಿಲ್ಲ ರೀ, ನಾವಿಬ್ಬರ ಅಷ್ಟು. ಅದಕ್ಕೆ ನಮ್ಮಿಬ್ರಿಗೆ ಈ ಕುಕ್ಕರ್ನಾಗ ಮಾಡ್ಕೊಂಡು ಬರ್ತೀನಿ ರೀ. ಎಲ್ಲಿ ಒಂದು ನಾಲ್ಕು ಡಬ್ರಿ ಮಾಡ್ಬೇಕಂತಂದು. ಇದು ನೋಡ್ರಿ ಹಸಿಮೆಣ್ಸಿನ್ಕಾಯಿ ಕೋ ಇದು ಜಾರ್ನಾಗ ಹಾಕ್ಕೊಂಡಿದ್ದಾರೆ. ಈಗ ತೊಗೊಂಡೇನ್ರಿ ಫ್ರೆಂಡ್ಸ. ಇದಕ್ಕೆ ಸಾಸ್ವೆ ಹಾಕೊಳಕತ್ತಿಲ್ರಪ್ಪ, ಹಂಗೆ ಮಾಡಾಕತ್ತೀನಿ.
ಚಲೋ ಫ್ರೈ ಆಗಕ್ಕೆ ಬಿಡ್ಬೇಕ್ರಿ. ಯಾಕಂದ್ರೆ ನಾನು ಹಸಿಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಹಸಿ ಹಾಕೇನಲ್ರಿ, ಹುರಿದಿಲ್ರಿ. ಅದ್ರ ಸಂಬಂಧ ಒಂದು ಸ್ವಲ್ಪ ಎಣ್ಣೆಗೆ ಫ್ರೈ ಆಗ್ಲಿರೋದು. ಅದಕ್ಕೆ ಉಪ್ಪು ಅರ್ಶಿಣದ ಪುಡಿ ಹಾಕಿ ನೀರು ಹಾಕಿ ಕುದಿಯಾಕಿದ ನಂತರ ಜಾಸ್ತಿ ಏನೇ ಇದು ಇಲ್ರಿ. ಇದು ಭಾಳ ಈಸಿ ಐತ್ರಿ ಕೊರ್ದಿಟ್ಟಿನ ಪಲ್ಯ ಮಾಡ್ಕೊ ಮಾಡೋದು. ನಂಗೆ ಭಾಳ ಇಷ್ಟ ರೀ ಅದು. ಅದು ನಮ್ಮ ಅಮ್ಮ ಬಂದಿದಾರೆ ಅಂತಂದು ಇವತ್ತು ಮಾಡಾಕತ್ತೇನೆ ರೀ. ಯಾಕಂದ್ರೆ ನನಗೊಬ್ಬಳು ಇದ್ರೆ ನಾ ಮಾಡ್ಕೊಳಂಗಿಲ್ಲ ರೀ. ನೋಡ್ರಿ ಫ್ರೆಂಡ್ಸ, ಉಪ್ಪು ಅರ್ಶಿಣದ ಪುಡಿ ಹಾಕೇನ್ರಿ. ಈಗ ಜಳ ಜಗ್ಗಿ ಸಿರಾಗತೈತ್ರಿ ಇಲ್ಲಿ, ಅಡುಗೆ ಮಾಡೋಕೆ ಆಗೋವಲ್ದ್ರಿ ಫ್ರೆಂಡ್ಸ ನಿಂತ್ಕೊಂಡು ಅಷ್ಟು ಜಳ ಸಿರಾಗತೈತ್ರಿ. ಅದ್ರಾಗ ಈ ಜಳದಾಗ ರೊಟ್ಟಿ ಮಾಡೋದಂದ್ರೆ ಯಪ್ಪ ಅದನ್ನ ಭಾಳ ಕಷ್ಟ ಐತ್ರಿ. ಆದರೂ ಮಾಡಿದೆ ರೀ. ನೋಡ್ರಿ ಮಸಾಲೆ ಎಷ್ಟು ಮಸ್ತ್ ಕಾಣಕತ್ತೈತಿ. ಹಸಿಮೆಣ್ಸಿನ್ಕಾಯಿ ಹಾಕ ಹಾಕಿ ಮಾಡಿದ್ದು ಉಳ್ಳಾಗಡ್ಡಿ ಪಲ್ಯ ಮಸ್ತ್ ಆಕೈತ್ರಿ. ಬಟ್ ಏನು ಮಾಡ್ಬೇಕು, ನಮ್ಮ ಮನ್ಯಾಗ ತಿನ್ನಂಗಿಲ್ಲ ರೀ ಫ್ರೆಂಡ್ಸ್. ನಾ ಒಬ್ಳ ತಿನ್ನೋ ಸಲುವಾಗಿ ನಾ ಎಲ್ಲಿ ಮಾಡ್ಕೊಳಿ ಮಾಡ್ಕೊಲಿ ಬಿಡು ಅಂತಂದು ಮಾಡ್ಕೊಳಂಗಿಲ್ಲ ರೀ. ಬೇಸರ ಮಾಡ್ಕೊಂಡು ಏನಾರ ಅಮ್ಮ ಬಂದ್ರೆ ಅಷ್ಟೇ ಏನಾರ ಮಾಡೋದ್ರಿ. ಈಗ ನೋಡ್ರಿ ನೀರು ಹಾಕ್ತೇನೆ ರೀ ಇದಕ್ಕೆ. ಹುಣಸೆ ಹಣ್ಣು ನೆನೆ ಹಾಕ್ತೇನೆ ರೀ. ಇದಕ್ಕಿನ್ನು ಬೆಲ್ಲ ಹಾಕ್ಬೇಕು ರೀ. ನೋಡ್ರಿ ನಂಗೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂತೇನೆ ರೀ ಇದಕ್ಕೆ. ಇದಕ್ಕೆ ನೋಡ್ರಿ ಹುಣಸೆ ರಸ ಹಾಕೀನಿ ರೀ. ಈಗ ಬೆಲ್ಲ ಹಾಕ್ತೇನೆ ರೀ. ಕರಗ್ತೈತೆ ಏನಿಲ್ಲ ರೀ. ಒಂದು ಸ್ವಲ್ಪ ಬೆಲ್ಲ ಹಾಕೀನಿ ರೀ. ನಾ ಯಾವ ಹಿಟ್ಟಿಂದ ಕೊರದ ಹಿಟ್ಟಿನ ಪಲ್ಯ ಮಾಡಾಕತ್ತೀನಪ್ಪ ಅಂದ್ರೆ ಅಮ್ಮ ಇದು ಇದು ಹಿಟ್ಟು ಗಿರಣ್ಯಾಗ ಹಾಕ್ಸಿದ್ದೆ ಅಂದ್ರೆ ಇದು
ಹಾಂ, ಗಿರಣ್ಯಾಗ ಹಾಕ್ಸಿದ್ದು ಕಡ್ಲಿ ಬ್ಯಾಳಿ, ಹೆಸರು ಬ್ಯಾಳಿ, ಹೆಸರು ಕಾಳು,
ಹ್ಞೂ ನೋಡ್ರಿ ಅದೇ. ಹ್ಞೂ ಕಡ್ಲೆಬೇಳೆ, ಹಾಂ ಹೆಸ್ರು ಕಾಳು, ಹ್ಞೂ
ಕಡ್ಲಿ ಬ್ಯಾಳಿ, ಹೆಸರು ಕಾಳು, ಅಲಸಂದಿ ಬ್ಯಾಳಿ, ಜೀರಿಗೆ.
ಜೀರಿಗೆ, ಹ್ಞೂ ಹೌದೇನು.
ಹ್ಞೂ, ಹಾಕಿಸಿ.
ಇದಿಷ್ಟು ಹಾಕಿ ಹಾಕ್ಸಿದ್ದೇನದು?
ಹ್ಞೂ, ಇಷ್ಟೆಲ್ಲ ಹಾಕಿ ಹಾಕ್ಸಿದ್ದದು ಗಿರಣಿಗೆ.
ಹ್ಞೂ ಹ್ಞೂ ಗಿರಣಿಗೆ ಹಾಕ್ಸಿದ್ರದು ಪ್ಯೂವರ್ ಕೊರ್ದು.
ಅಂದ್ರೆ ಅಂಗಡ್ಯಾಕಿಂತನೂ ಇದು ಹಾಕ್ಸಿದ್ದು ಹಿಟ್ಟಿನ ಪಲ್ಯ ರುಚಿ ಭಾಳ ಆಕತಿ.
ಹಾಂ ಹೌದು. ಈ ಕೊರ್ದು ಹಿಟ್ಟಿನ ಪಲ್ಯಗೆ ಇದು ಗಿರಣ್ಯಾಗ ಹಾಕ್ಸಿದ್ದ ಬೇಕು ಹಿಟ್ಟು.
ಅದು ಅಂಗಡ್ಯಾಂದು ಅದು. ಹ್ಞೂ ಹ್ಞೂ
ಇದು ನೋಡ್ರಿ ಒಂದು ಬಟ್ಲ ತಕ್ಕೊಂಡೇನಿ ರೀ. ಅದು ಮೊನ್ನೆ ತೊಗೊಂಡು ಬಂದು ಕೊಟ್ಟಾರ್ರಿ.
ಹ್ಞೂ.
ಏನು ಮಾಡ್ಬೇಕು ರೀ, ನಾನು ಮಾಡ್ಕೊಂಡೇ ಇಲ್ಲ. ಅದೇ ಹೇಳಾಕತ್ತೀನಲ್ರಿ, ನಮ್ಮ ಮನ್ಯಾಗ ಒಬ್ಬಳ ಇರೋ ಸಂಬಂಧ ಏನು ಮಾಡ್ಕೊಳಂಗಿಲ್ಲ ರೀ. ಈಗ ಒಂದು ಬಟ್ಲ ತಕ್ಕೊಂಡೇನಿ ರೀ, ನೀರೂ ಕುದಿಯಾಕತ್ತಾವ ರೀ. ಈಗ ಬೆಲ್ಲ ಒಂದು ಸ್ವಲ್ಪ ಕರಗಬೇಕಲ್ರಿ. ಇದೆ ಇದು ನೋಡ್ರಿ, ಇದೆ ಇಷ್ಟ ಸಾಕು ನಮಗೆ. ಇದು ಎಷ್ಟು ಹಾಕೊಂಡು ಆಗ್ತೈತ್ರಿ ಈಗ. ಅದು ಕುಕ್ಕರ್ನ್ಯಾಗ ಮಾಡಾಕತ್ತೇನೆ ನೋಡ್ರಿ ನಾನು. ಈಗ ನೋಡ್ರಿ ಫ್ರೆಂಡ್ಸ, ಹಿಟ್ಟು ಹಾಕೊಂತಾನೆ ತಿರುವಾಕತ್ತೀರ. ಅಮ್ಮ ತಿರುವಾಕತ್ತಾರ್ರಿ, ನಾನು ಹಿಟ್ಟು ಹಾಕಾಕತ್ತೇನೆ ರೀ.
ತಡಿ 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 ತಡಿ.
ಸಾಕ?
ಅದಕ್ಕೆ ನೀರಿಗೆ ಎಷ್ಟು ಹೊಂತೈತೆ ಅದು ಅಷ್ಟು.
ತಡಿ ತಡಿ,
ಕೊರದ ಹಿಟ್ಟಿನ ಪಲ್ಯ ಮಾಡಾಕತ್ತೇನೆ ರೀ, ಆದ್ರೆ ಚಕ್ಲಿ ಕೊಯ್ತೇನೆ ಇಲ್ಲ ಗೊತ್ತಿಲ್ಲ ರೀ. ಏನು ಹಂಗೆ ರೊಟ್ಟ್ಯಾಗ ತಿನ್ನಕ್ಕೆ ಬರ್ತೈತೆ ಏನಂತಂದು ಬಿಡ್ತೇನೆ, ಬ್ಯಾಸ್ ಮಾಡಿ ಬೇಸರ ಮಾಡ್ಕೊಂಡು.
ಹಾಕು. ಹ್ಞೂ ಬಿಡು.
ಸಾಕ?
ಹ್ಞೂ
ಒಂದು ಬಟ್ಲ ತೊಗೊಂಡೇರದ, ಇನ್ನು ಎಷ್ಟು ಉಳ್ದೈತಿ ಇನ್ನು.
ಹ್ಞೂ ಹಾಕು, ಅಳಕಾಗೈತೆ.
ಹಾಂ, ಆಳಕ್ಕಾಗೈತೆ, ಸ್ವಲ್ಪ ಗಟ್ಟಿ ಆಗ್ಬೇಕದ.
ಓಟ್ ಹಾಕಿಬಿಡು, ಓಟ್ ಹಾಕು. ಸರಿ ಹಿಡ್ತೀನಿ.
ಹ್ಞೂ, ನಾ ಹಿಡ್ಕೊಂತೀನಿ ತಡಿ ತಮ್ಮ, ನಾ ಹಿಡ್ಕೊಂತೀನಿ, ನೀ ಎರಡು ಕೈಯಲ್ಲಿ ಇದು ಮಾಡು. ಈ ಸೌಂಡ್.
ನಡೆಯಂಗಿಲ್ಲ ನಡೆಯಂಗಿಲ್ಲ.
ಹಾಂ ತಡಿ, ಅದು ಎರಡು ಕೈಲಿ ತಿರುಬೇಕ್ರಿ ಅಮ್ಮ. ಒಂದು ಬಟ್ಲ ಕರೆಕ್ಟ್ ಆತಲ್ವ ಅದು?
ಹ್ಞೂ ಹ್ಞೂ
ಹ್ಞೂ ನೋಡ್ರಿ, ನಾನು ಮತ್ತೆ ಆಗಂಗಿಲ್ಲ ಅಂತಂದು ತೆಗ್ದಿದ್ದೆ ರೀ, ಅಳಕಾತ್ರದ ನೋಡ್ರಿ, ಗಟ್ಟಿ ಕರೆಕ್ಟ್ ಆತ್ರಿ ಅದು.
ಹ್ಞೂ ಇದು
ಯವ್ವ ಜಳ ಎಷ್ಟೈತ್ವ, ಸ್ವಲ್ಪ ಅಳಕ್ ಬಿಡನ್ರಿ ಇದು ತೆಗೆದು. ಹ್ಞೂ
ಇದು ಹೆಂಗೆ ನೋಡಿದೆ?
ಹ್ಞೂ ಉಪ್ಪು ಹ್ಞೂ ನೋಡಿಲ್ಲ ಹೋಗ್ಬೆ
ಉಪ್ಪು ನೋಡಿ ಮತ್ತು ನೋಡೋದನ್ನ ಬಡಿಮಾ
ಫ್ರೆಂಡ್ಸ. ನೋಡ್ರಿದೆ ಈಗ ಅಳಾಗಟ್ಟೇನ್ರಿ, ನೋಡೋಣ್ರಿ. ಚಕ್ಲಿ ಕೊಯ್ಯೋದಾದ್ರೆ ಕೊಯ್ತೇನ್ರಿ, ಇಲ್ಲಿಕ್ಕಿಲ್ಲ.
ಫೋನ್ ನಂದ್ರ.
ಫ್ರೆಂಡ್ಸ ನೋಡ್ರಿ, ಅಡುಗೆ ಮಾಡೋ ತನಕ ಅಂದ್ರೆ ಹೆಂಗಿದ್ದೋಳು ಹೆಂಗೆ ಹೆಂಗಾದೆ ನೋಡ್ರಿ. ಈಗ ಅಮ್ಮ ಚಕ್ಲಿ ಮಾಡೋಣ ಅಂತಂದು ಮಾಡಾಕತ್ತಾರೆ ರೀ ಕೊರ್ದ ಹಿಟ್ಟಿನ ಪಲ್ಯದ. ನೋಡ್ರಿ ಅಮ್ಮ, ಕೊರ್ದ ಹಿಟ್ಟಿನ ಪಲ್ಯ ಮಾಡಾಕತ್ತಿ, ನಾ ಬೇಸರ ಮಾಡ್ಕೊಂಡು ಬಿಡ್ತಿದ್ದೆ ನೋಡಿ, ಈಗ ಮುದ್ದಿನ ಹಾಕೊಂಡು ತಿಂದ್ರ ಅಂತಂದು.
ಹ್ಞೂ
ಇದಕ್ಕೆ ನೀರು ಹಾಕಿದ್ದೆ. ಹಾಂ
ಚಂದ ಆಗದಿಲ್ಲ, ಚಲೋ ಆಗೋದಿಲ್ಲ
ನೋಡ್ರಿ ಫ್ರೆಂಡ್ಸ, ಮಾಡಾಕತ್ತಾರ್ರಿ. ಇದಕ್ಕೆ ಪ್ಲೇಟಿಗೆ ಎಣ್ಣೆ ಹಚ್ಕೋಬೇಕ್ರಿ. ಎಣ್ಣೆ ಹಚ್ಕೊಂಡು ಚಲೋ ತಂಗ ಕೈಲೇ ತಟ್ಬೇಕು ಅದನ್ನ, ಒಂದು ಸ್ವಲ್ಪ ಮುದ್ದೆ ಮಾಡ್ಕೊಂಡ್ರೆ.
ಹೌದಿಲ್ಲ?
ಅಮ್ಮ ರೆಡಿ ಆತ ನೋಡ್ರಿ, ಎಷ್ಟು ಮಸ್ತ್ ಆತು ನಮ್ಮ ಕೊರ್ದ ಹಿಟ್ಟಿನ ಪಲ್ಯದ ಪಲ್ಯ.
ಹ್ಞೂ ರೆಡಿ ಆಯ್ತು ನೋಡಿ. ಅದನ್ನು ಹಾಕೋದು
ಸ್ವಲ್ಪ ಸ್ವಲ್ಪ ಕೊಬ್ಬರಿ ಇತ್ತು, ಅದ ಒಂದಿಷ್ಟು ಹಿರ್ದೇನ್ರಿ. ವಾವ್ ನೋಡ್ರಿ, ಸ್ವಲ್ಪ ಇದ್ರೆ ಎಷ್ಟು ಫುಲ್ ಆತ್ರಿ ಇದು.
ಏಟ್ ಬರ್ತವ ಅದಕ್ಕೆ ಏಟು.
ಹಾಂ, ಒಂಚೂರು ಇತ್ತು ಅದ ಅಷ್ಟೇ ಹಿರ್ದೇನ್ರಿ ಅದು ಒಣ ಕೊಬ್ಬರಿ. ಇದು ಈ ಥರ ಪ್ರೆಸ್ ಮಾಡ್ಕೋಬೇಕ್ರಿ. ಈ ಥರ ಪ್ರೆಸ್ ಮಾಡ್ಕೊಂಡು ಚಕ್ಲಿ ಆಕಾರದ್ಗೆ ಟೈಪ್ ನಾವು ಕಟ್ ಮಾಡ್ಕೋಬೇಕ್ರಿ ಅದನ್ನ. ಕಟ್ ಮಾಡೋಣ ಬೆ ಬರ್ರಿ ಫ್ರೆಂಡ್ಸ್, ಎಲ್ಲರೂ ಕೇಕ್ ಕಟ್ ಮಾಡೋಣ್ರಿ.
ಹ್ಞೂ ಮಾಡು.
ಹೆಂಗೆ ಕಟ್ ನೀನ ಕಟ್ ಮಾಡಿಬಿಡು.
ಹಂಗಲ್ಲ, ಮಾಡು, ಹಿಂಗೆ ಮಾಡಿ, ಹಿಂಗೆ ಹಿಂಗೆ ಮಾಡಿ, ನೀನ ಮಾಡು.
ಹ್ಞೂ ಅಡ್ಡ.
ಹ್ಞೂ ಹಿಂಗೆ ಹಿಂಗೆ ಗುತ್ತಕ್ಕೆ ಮಾಡಿ, ಹಿಂಗೆ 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 ಇಟ್ಕ, ಹಿಂಗೆ ಹಿಂಗೆ ಮಾಡು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹಂಗೆ ಮಾಡು.
ನೋಡ್ರಿ, ಅಡ್ಡಕ್ಕೆ ಕಟ್ ಮಾಡಕತ್ತೇನೆ ರೀ ಚಕ್ಲಿ ಆಕಾರ. ದೊಡ್ಡ ದೊಡ್ಡ ಮಾಡಲೇ ಬಾ ಒಂದು ಸ್ವಲ್ಪ.
ಹ್ಞೂ ಮಾಡು. ಏನು ಏನು ಹಿಡಿಯೋ ನುಂಗ್ತೇವೆ ನಾವು?
ಹ್ಞೂ ಒಂದು ಮೀಡಿಯಮ್ ಇದು ಇಲ್ಲ, ಮೀಡಿಯಮ್ ಇದ್ರಾಗ ಕಟ್ ಮಾಡಕತ್ತೇನೆ ನೋಡಿರಿ ಫ್ರೆಂಡ್ಸ.
ಹ್ಞೂ ಹ್ಞೂ
ಈ ಥರ ಕಟ್ ಮಾಡಕತ್ತೇನೆ ರೀ.
ಹ್ಞೂ ಸಾಕು.
ಹ್ಞೂ ಈಗ ಹಿಂಗೆ. ಹ್ಞೂ
ಹಾಂ, ನಿನಗೆ ಕ್ರಾಸ್ ಬರ್ತೈತೆ ನೋಡೋದು.
ಹಾಂ, ಹಿಂಗೆ ಬೇ ಚೌಕ್ ಬೇ ಚೌಕ್.
ಕ್ರಾಸ್ ಮಾಡ್ತೀಯ, ಚೌಕ್ ಮಾಡ್ತೀನಿ. ಚೌಕ್ ಮಾಡದಿದ್ರೆ ಹಿಂಗೆ ಮಾಡು, ಹಿಂಗೆ.
ಹಾಂ, ಚೌಕ್.
ಇದು ಮೂಲಿ ಕಟ್ ಮಾಡ್ಕೆ ನೀನು ಇದನ್ನು. ಇಷ್ಟು ಮೂಲಿ ಕಟ್ ಮಾಡೋದು. ಹ್ಞೂ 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 ಅಲ್ಲೇ ಬಿಡು.
ಇದನ್ನು ಈ ಥರ ಕಟ್ ಮಾಡ್ಕೊತೇನೆ ರೀ ಈಗ.
ಹ್ಞೂ
ಈಗ ಚೌಕ್. ಒಂದು ಕೈಲಿ ಕ್ಯಾಮ್ರಾ, ಒಂದು ಕೈಲಿ ಇದು ಅಂದ್ರೆ ಮತ್ತೆ ಇದಾಗ್ತೈತೆ ಬೇ. ಹಾಂ, ಹಂಗೆ ಮಾಡ್ಬೆ.
ಹ್ಞೂ
ಹ್ಞೂ ಅವು ಎಷ್ಟು ಮಸ್ತ್ ಆತಲ್ರಿ. ಬಿಸಿ ಬಿಸಿ ರೊಟ್ಟಿ, ಬಿ ಮಂದಂದು ಬ್ಯಾಳೆ ಸಾರು, ಆಮೇಲೆ ಹಪ್ಪಳ ಕರ್ದೇನಿ ರೀ. ಹಪ್ಳದ ಬಟ್ಲ ನೋಡ್ರಲ್ಲ, ಹಪ್ಳದ್ದು ಹೆಂಗೆ ಕಾಣಕತ್ತೈತೆ ಗ್ಯಾಸ್ ಕಟ್ಟಿನ ಮೇಲೆ.
ಹ್ಞೂ ತಗೋ. ಇತ್ತಾಗ ಸಣ್ಣದು ತೆಗ್ದೀಯ ನಾನು ನಿನಗೆ.
ಎಲ್ಲ ಸ್ವಚ್ಛ ಮಾಡ್ಕೊಂಡೇನ್ರಿ. ಈಗ ಒಂದು ಸ್ವಲ್ಪ ಕೊಬ್ಬರಿ ಎರಿದಿದ್ನಲ್ರಿ, ಕಟ್ ಮಾಡಿದೆ ಬೇ.
ಹ್ಞೂ ತಗೋ.
ಹ್ಞೂ ಅದನ್ನ ಅಷ್ಟು ಇರಲಿ ಬೇ, ಒಂದು ಪೀಸ್ ಅದ್ರಾಗ ತೆಗಿ ನೋಡೋಣ.
ಅದು ಇದು ಗಾಳಿಗೆ ಇಡು ಅದನ್ನು, ಆರಲಿ ಅದು.
ಹಾಂ ನೋಡ್ರಿ, ನಮ್ಗೆ ಭಾಳ ಇಷ್ಟ ರೀ ಇದು.
ಇನ್ನೂ ಒಟ್ಟು ಹಿಟ್ಟು ಹಾಕಿ ನಾದ್ಬೇಕು ಅದಕ್ಕೆ ಗಟ್ಟಿಯಾಗಿ.
ಸಾಕು ಬೇ, ಸಾಕು, ಇಷ್ಟ ಸಾಕು ನಮ್ಮಿಬ್ಬರಿಗಂದ್ರೆ ಮಸ್ತ್ ಐತಿ ನೋಡಿರಿ ಫ್ರೆಂಡ್ಸ್. ಎಷ್ಟು ಮಸ್ತ್ ಆಗೈತಿ, ಹೆಂಗಾಗೈತಿ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ನೋಡಿರಿ ಮಸ್ತ್ ಆಗೈತಿ ನೋಡ್ರಿ.
ಹ್ಞೂ ಬೆಲ್ಲ ಬ ಒಂದಿಟ್ಟು ಮುಂದಾಗೈತಿ.
ಅಲ್ಲ, ಬೆಲ್ಲ ಜಾಸ್ತಿ ಆಗೈತಿ, ಇರ್ಲಿ ತಗೋ.
ಹ್ಞೂ ಹ್ಞೂ
ಹುಳಿನೂ ಇರ್ಬೇಕು, ಸಿಹಿನೂ ಇರ್ಬೇಕು.
ಹ್ಞೂ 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 ಹಂಗೆ ಐತೆ ತಗೋ.
ಹ್ಞೂ ಹ್ಞೂ ತೆಗೆದಿಡೋಣ.
ಹ್ಞೂ ಹ್ಞೂ
ಸ್ವಲ್ಪ ಒಂದು ಪ್ಲೇಟ್ ಮುಚ್ಚಿ ಆರಾಕ್ ಬಿಡ್ತೀನಿ ಇದ್ರಾಗ.
ಹ್ಞೂ
ಒಂದು ಇದು ತಿಂದು ನೋಡ್ತೇನೆ ತಡ್ರಿ ನಾನು. ಚಲೋ ಆಗೈತೆ ಬೇ,
ಹ್ಞೂ
ಮಸ್ತ್ ಆಗೈತ್ರಿ ಫ್ರೆಂಡ್ಸ, ಸೂಪರ್ ಆಗೈತ್ರಿ ಫ್ರೆಂಡ್ಸ. ನೋಡ್ರಿ ಈಗ ಹಾಕ್ಕೊಡಾಕತ್ತೇನೆ ರೀ. ಪಲ್ಯ ಏನು ಮಾಡಿಲ್ಲ ರೀ, ಅದ ಸಾರು ಮಾಡೇನಿ ರೀ ಗಟ್ಟಿಂದ.
ಹ್ಞೂ ಬಸ್ ಬಸ್.
ಹ್ಞೂ ಸಾಕಮ್ಮ.
ಹ್ಞೂ
ತಡಿ, ಚಕ್ಲಿ ನೋಡ್ರಿ ಅದೇ. ಈಗ ನೋಡ್ರಿ ಎಷ್ಟು ಮಸ್ತಾಗಿ ಬರಾಕತ್ತಾರ.
ಕಟ್ಟು ಹಾಕ್ಯಾ?
ಹ್ಞೂ ಗಟ್ಟಾಗೈತೆ ನೋಡ್ರಿ.
ಹೌದಾ? Bus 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 ಬಸ್ ಬಸ್.
ಹ್ಞೂ ಎರಡ ಸಾಕು. ರೊಟ್ಟಿ ಹಪ್ಪಳ ಕೊಡಿಲ್ಲ.
ಚಿನ್ನದ ಬೇಗ ಮಾಡ್ತಾ ಏಕೆ ಏಕಿಚ ಬಸ್.
ಹಾಂ ದೇತ್ನು ರೊಟ್ಟಿ ತೊಗೊಂತೇಮ್ಮ.
ಹ್ಞೂ
ನೋಡ್ರಿ ಫ್ರೆಂಡ್ಸ,
ಹ್ಞೂ.
ನೋಡ್ರಿ ಫ್ರೆಂಡ್ಸ, ಇವತ್ತಿಂದು ನಮ್ಮದು ಊಟ ನೋಡ್ರಿ. ಬೇಳೆ ಸಾರು, ಆಮೇಲೆ ಕೊರ್ದಿಟ್ಟಿನ ಪಲ್ಯ, ಬಿಸಿ ರೊಟ್ಟಿ, ಹಪ್ಪಳ. ಇಷ್ಟಾಯ್ತು ನೋಡ್ರಿ ನಮ್ದು ಊಟ. ಸೊ ಬರ್ರಿ ಫ್ರೆಂಡ್ಸ, ಎಲ್ಲರೂ ಊಟ ಮಾಡನ್ರಿ.
ಬಂದೆ ಚಾಲು.
ಫ್ರೆಂಡ್ಸ, ಇವತ್ತಿನ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೇನೆ ರೀ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡಾಕತ್ತೀರ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಈಗ ಊಟ ಮಾಡ್ತೇನೆ ರೀ. ಊಟ <laughs> ಮಾಡ್ಕೊಂಡು ಈಗ ಎಂಡ್ ಮಾಡಾಕತ್ತೀನಿ ರೀ. ಇನ್ನೂ ಮಾಡಿಲ್ಲ ರೀ ಊಟ. ಎಂಡ್ ಮಾಡೇ ಆಮೇಲೆ ನಾನು ಊಟ ಮಾಡ್ಕೊಂಡ್ರಾತ ಅಂತಂದು ಎಂಡ್ ಮಾಡಾಕತ್ತೀನಿ ರೀ ಫ್ರೆಂಡ್ಸ್. ಸೊ ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Take care, bye, good night.